ಎಲ್ಲರಿಗೂ ನಮಸ್ಕಾರ. ಎಪ್ಪತ್ತ್ಮೂರು ದಿನ until ನನ್ನ ಜನ್ಮದಿನ. ಇದು ಸೆಪ್ಟೆಂಬರ್ ಮೂವತ್ತ ಮೂವತ್ತನೇ ತಾರೀಕಿನ ವ್ಲಾಗು. ಸೋಮವಾರ ಅಂತ ಒಂಚೂರು ಬೇಜಾರಲ್ಲಿ ಎದ್ದಿದ್ದೆ. ಒಂಬತ್ತು ಗಂಟೆಗೆ ಕಾಲಿತ್ತು. ಎವ್ರಿ ಡೇ ಇರತ್ತೆ ನನಗೆ, ಸೊ ಲಾಗಿನ್ ಆಗಿ ಕೂತಿದ್ದೆ. ಮಿಂಚಮ್ಮ ಸ್ವಲ್ಪ ಹುಷಾರು ತಪ್ಪಿದ್ಲು, ಇವಾಗ ಬೆಟರ್ ಆಗ್ತಾಳೆ.
ಮಿಂಚಣ್ಣ, ನಿಂಗೆ ಬಾಲ್ ಆರ್ಡ್ರ್ ಮಾಡೋಣ? ಬಾಲು ಜಾಣ ಥರ ಹುಷಾರದೆಯಲ್ಲ, ಬಾಲ್ ಆರ್ಡ್ರ್ ಮಾಡೋಣ, ಓಕೆನಾ?
ನನ್ನ ಫ್ರೆಂಡ್ ಸಿಕ್ಕಾಪಟ್ಟೆ ಚಾಕ್ಲೇಟ್ ತಂದುಕೊಟ್ಟಿದ್ದ, ಸೊ ನಾನು ಬ್ಯಾಕ್ ಟು ಬ್ಯಾಕ್ ಒಂದು ಮೂರು ತಿಂದ್ಬಿಟ್ಟೆ, ಸಖತ್ತಾಗಿತ್ತೆ ಅಂತ. ಒಳಗಡೆ ಬಾದಾಮಿ ಬೇರೆ ಇತ್ತು. ನಾನು ಮನೇಲಿದ್ದೀನಿ ಅಂತಂದರೆ ವೀಡಿಯೋ ತುಂಬ ಮಿಂಚು ಅಂತೂ ಇದ್ದೇ ಇರ್ತಾಳೆ. ಇದೆಲ್ಲ ಏನು ಕಾಣಿಸ್ತಿದೆಯಲ್ಲ, ಇದು ನಮ್ಮ ಅಕ್ಕನ ಆಫೀಸಿಂದ ಅವಳಿಗೆ ಕೊಟ್ಟಿರೋ ಗಿಫ್ಟು. ಅದನ್ನು ನೋಡ್ಬಿಟ್ಟು ನಂಗೆ ಒಂದು ಸ್ವಲ್ಪ ಸಂಕಟ ಆಯಿತು. ಆಮೇಲೆ ಅವಳದೆಲ್ಲ ನಂದೇ ಅನ್ನೋದು ರಿಯಲೈಸ್ ಆಗಿಬಿಟ್ಟು ಸಮಾಧಾನ ಮಾಡಿಕೊಂಡೆ.
ಹೋದೋರೆಲ್ಲ ಹೋಗಲಿ, ಹೊಸ ಪ್ರೀತಿ ಹುಟ್ಟಲಿ. Who's that? Who's that?
Kannada ಸಾಂಗ್ಸಲ್ಲೇ ನಾನು ಇಡೀ ಲೈಫ್ ಲೆಸನ್ಸ್ ಹೇಳ್ಕೊಟ್ಬಿಡ್ತೀನಿ. I hope you like it. ನನಗೆ ರಾತ್ರಿ ಒಂಬತ್ತುವರೆಗೆ ಮತ್ತೆ ಕಾಲ್ ಇತ್ತು, ಹಾಗಾಗಿ ಲ್ಯಾಪ್ಟಾಪ್ ಮುಂದೆ ಕೂತಿದ್ದೀನಿ. ನೀವೇನಾದರೂ ಒಳ್ಳೆ ಲಿಪ್ ಬಾಮ್ ಹುಡುಕ್ತಾ ಇದ್ರೆ ಇದನ್ನು ಟ್ರೈ ಮಾಡಿ. ಮತ್ತೆ ಸಿಗೋಣ, ಅಲ್ಲಿವರೆಗೂ ನಮಸ್ಕಾರ.